ಮೊದನೇದಾಗಿ ಎಲ್ಲರಿಗೂ ಗೊತ್ತಿದೆ ಅಪ್ಪ ಗಂಡಪ್ಪ ಆತ್ಮ ಶಾಂತಿ ಅಪ್ಪ ಶಾಂತೇಶ್ವರು ಕುಟುಂಬಕ್ಕೆ ತಂದೆ ಆಗಲಿ ತಾಯಿ ಆಗಲಿ ಅಜ್ಜಿ ಆಗಲಿ ಅವರು ಹೋಗುವಂಥ ಧೈರ್ಯ ಪದ್ದೇಶ್ ಯಾಕಬಾರ್ದಾದ್ರೂ ಎಲ್ಲರೂ ನಮಗೆ ಎಷ್ಟು ಗೊತ್ತಿದೆ ಅಷ್ಟೇ ನಮಗೂ ಗೊತ್ತಿರೋದು ಯಾಕಂದರೆ ನಾನು ಅವ್ರನ್ನ ಪಕ್ಕಂದರ್ ಅವ್ರನ್ನ ಮೀಟ್ ಮಾಡಿ ನಾಲ್ಕು ಆಗಿತ್ತು ಅವ್ರ ಬರ್ಡೇಗೆ ಮೀಟ್ ಮಾಡಿತ್ತು ಸೊ ಗೊತ್ತಿಲ್ಲ ಎಲ್ಲ ನಿಮ್ಮ ಒಂದು ಚಾನೆಲ್ಸಲ್ಲಿ ಏನು ಬರ್ತಿದೆಯೋ ಅದನ್ನೇ ನೋಡ್ತಿದ್ದೆ ಪ್ರತಿಯೊಂದೂ ನಾವು ಅಲ್ಲಿ ಸ್ಟೇಷನ್ ಹತ್ರ ಆಗೋನು ಟ್ರೈ ಮಾಡಿದೆ ಮತ್ತೂರು ಸ್ಟೇಷನ್ ಹತ್ರ ಆಗೋದು ಟ್ರೈ ಮಾಡಿದೆ ಮೀಟ್ ಮಾಡಬೇಕು ಅಲ್ಲೂ ಆಗಲಿಲ್ಲ ಇಲ್ಲಿ ಗೊತ್ತು ಭೇಟಿ ಮಾಡ್ತಾ ಬಂದು ಮೌನವಾಗಿದ್ದರೂ ಸುಮ್ಮನೆ ಮಾಡಿದೆ ಅದು ಒಂದು ಒಂದೇ ಒಂದು ಸೆಕೆಂಡ್ ಅಷ್ಟು ಶೇಪ ಮಾಡಿದ್ರೆ ಬಂದು ನಾನು ಏನೂ ಮಾತಾಡಿಲ್ಲ ಅವರು ಮಾತಾಡಿಲ್ಲ ಸುಮ್ಮನೆ ಟೆಗಾರು ಬಸ್ ನನಗೂ ಈ ಒಂದು ಇದರಲ್ಲಿ ಯಾಕಂದರೆ ಈಗ ಬೇರೆ ಎಲ್ಲ ಎಲ್ಲ ಕಡೆನೂ ಬೇರೆ ಥರ ನಾವು ಮೀಟ್ ಮಾಡಿದ್ದೀವಲ್ಲ ನನಗೇನು ಮಾತಾಡೋದಿಲ್ಲ ಸರಿ ಆಯಿತು ಅಂತ ಬಂದಿದ್ದೆ ಸರ್ ತಮ್ಮ ಜೊತೆನೇ ವಿಜಯಲಕ್ಷ್ಮಿ ಮೇಡಮ್ ಕೂಡ ಒಳಗಡೆ ಬಂದಿದ್ದರು ಸರ್ ಮೇಡಮ್ ಏನಾದರೂ ಹೇಳಿದ್ರೆ ಆ ಮೇಡಮ್ ಜೊತೆ ಮಾತಾಡಿದ್ರೆ ಆಗಿಲ್ಲ ಸಪ್ರೇಟ್ ಅವರು ತೋರಿಸಿದ್ರು ಬಂದಿದ್ದಾರೆ ಸಪರೇಟ್ ಆಗಿ ನೋಡದೆ ಆಮೇಲೆ ಇನ್ನೊಂದು ವಿಷಯ ಏನು ಅಂದ್ರೆ ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾನು ಯಾಕಂದ್ರೆ ನಾನು ಎಲ್ಲರೂ ಲಾಸ್ಟ್ ಟೈಮ್ ನಾನು ನೋಡ್ತಿದ್ದೀನಿ ಬಂದಿಲ್ಲ ಏನೋ ಪ್ರಭಾತರ ಎಲ್ಲೂ ಮಾತಾಡಿಲ್ಲ ಹೇಳಿಕೆ ಕೊಟ್ಟಿಲ್ಲ ಎಲ್ಲೂ ಪೋಸ್ಟ್ ಹಾಕಿಲ್ಲ ಅಂತೆಲ್ಲ ಹೇಳದ್ರಲ್ಲ ನಾನಂದ್ರೆ ಈಗ ಪೋಸ್ಟ್ ಹಾಕಿ ಈ ಸಮಸ್ಯೆ ಬಗೆಹರಿಯುತ್ತೆ ಅಥವಾ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋ ತರ ಆಗಿದ್ದಿದ್ರೆ ನಾನೇ ಒಂದ್ ಲಕ್ಷ ಪೋಸ್ಟ್ ಹಾಕಿಬಿಟ್ಟೆ ಎಲ್ಲ ಪ್ರಾಬ್ಲಮ್ಸ್ ಆಗಲಿ ಎಲ್ಲ ಮೊದ್ಲಿನ ಥರ ಆಗೋಗ್ಲಿ ಅಂತ ಇದು ಬಹಳ ಗಂಭೀರವಾಗಿದೆ ಹಾಗಾಗಿ ಪೊಲೀಸ್ ತನಿಖೆ ನಡೀತಿದೆ ಅವ್ರಿಗೂ ಯಾವುದೂ ತೊಂದರೆ ಆಗಬಾರ್ದು ನಮ್ಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾವು ಹೇಳಬೇಕು ಅಂತ ಯಾವುದೇ ಪೋಸ್ಟ್ ಹಾಕಿದ್ರು ಸರ್ ಅವ್ರನ್ನ ಕೇಳಿಕೊಂಡು ಅವ್ರ ಮಾಹಿತಿಗೆ ಬಂದಿರುತ್ತೆ ಯಾವುದೇ ಪೋಸ್ಟ್ ಹಾಕಿದ್ರು ಇಶ್ ಮಾಡೋದು ಈ ಸಲ ನಾನು ಏನು ಮಾತಾಡೋದು ನನಗೆ ಏನು ಕ್ಲಾರಿಟಿನೇ ಗೊತ್ತಿರಲಿಲ್ಲ ಅದಕ್ಕೆ ನಾನು ಅವ್ರನ್ನ ಮಾಡೋವ್ರಿಗೂ ನಾನು ಮಾತಾಡಬಾರ್ದು ಅಂತ ಹೇಳಿದೆ ಒಂದು ಸಮಸ್ಯೆಯಿಂದ ಎಲ್ರಿಗೂ ಒಂದು ನ್ಯಾಯ ಸಿಗಬೇಕು ಅಂದರೆ ಕಾನೂನಿಗಿಂತ ಯಾರು ಖಂಡಿತ ಆಗುತ್ತೆ ಯಾಕಂದ್ರೆ ನನಗೆ ವಾರ ಓದಕ್ಕೆ ದೇವ್ರಿಯೆ ನಂಬಿಕೆ ಇದೆ ಸೊ ನಾನು ದೇವರಲ್ಲಿ ಬೇಡ್ಕೊಂಡ್ಬಂದೆ ಇವತ್ತೂ ಬೇಡ್ಕೊಂಬಂದೆ ಬಂದೆ ನನ್ನ ಇಚ್ಛೆಯಂತೆ ಆಗ್ಲಿ ಆದ್ರೆ ಮೀಟ್ ಮಾಡ್ಕೊಂಡು ಸಾಧ್ಯವಾದ್ರೆ ನಾನು ಪ್ರಯತ್ನ ಪಡ್ತೀನಿ ಅಂತಾನೆ ಸರ್ ಎಲ್ಲರಿಗೂ ಹೇಳ್ತೀನಲ್ಲ ಫೆಬ್ರವರಿ ಸಿಕ್ಸ್ಟೀನ್ ಅವ್ರ ಬರ್ಡ್ ಆದ್ಮೇಲೆ ಇನ್ನೊಂದು ಪಾರ್ಟಿಲೆಲ್ಲ ಮೀಟ್ ಮಾಡಿದ್ರೆ ಅಷ್ಟೇ ನಾನು ನನ್ನ ಕೆಲ್ಸದಲ್ಲಿ ತೊಡಗಿಸ್ಕೊಂಡಿದ್ದೆ ಮಾದೇವ ಆಗ್ಲಿ ಅದು ಲಂಕಾಸುರಾದ ಒಂದಿಷ್ಟು ಎಲ್ಲ ಇದೆ ನಮಗೆಲ್ಲ ಸರ್ ನಾನು ಮಾಡಿರಲಿಲ್ಲ ಮಾಡಿರ್ಲಿಲ್ಲ ದಿನ ಆಯಿತು ಈ ನಾಲ್ಕು ತಿಂಗಳು ಆಯ್ತು ನಾನು ಆ ನಮ್ಮ ಕೆಳಗಡೆ ಮನೆಯವರು ಲತಾ ಮೇಡಂ ಅಂತ ಹೇಳಿ ನಮ್ಮ ಮನೆವರು ಕಾಲ್ ಮಾಡಿದ್ರು ನೋಡಿ ಒಂದು ಸಲ ಟೀವಿ ನೋಡಿ ಅಂತ ನಾನು ಯಾವಾಗ ನ್ಯೂಸ್ ನೋಡಿದ ಮೇಲೆ ನನಗೆ ಎಲ್ಲ ಗೊತ್ತಾಗ್ತಿದೆ ಏನು ಅದು ಐದರಣ್ಣ 레ವೆಲ್ 2 ಅದು ಯೂಮರ್ ಅಹ ಅವಾಗ ಅಂದ್ರೆ ಯಾವತ್ತು ಈ ಇದಾಯ್ತಲ್ಲ ಅವತ್ತೆ ನಾನು ನಾನು ವೆರಿ ಶಾಕ್ ನನಗೆ ಏನಿದು ಇದು ಗೊತ್ತಂದ್ರೆ ಮಾಹಿತಿನೇ ಇರಲಿಲ್ಲ ಏನು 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 ಮಾತಾಡೋದು ನನಗೆ ಇವತ್ತು ಎಷ್ಟು ಅಭಿಮಾನಿಗಳಿಗಾಗಲಿ ಇಡೀ ಕರ್ನಾಟಕದ ಎಷ್ಟು ಎಷ್ಟು ಜನ ಆ ಕಡೆ ಆ ಫ್ಯಾಮಿಲಿ ಕಡೆ ಒಂದು ನೀವೇ ಹೇಳಿ ಹೇಳ್ದಂಗೆ ಎಲ್ಲಾ ಕಡೆ ಕಣ್ಣೀರಲ್ಲಿ ಅಂತ ಆ ಫ್ಯಾಮಿಲಿ ಆ ತರ ಆಮೇಲೆ ಈ ಕಡೆ ದರ್ಶನ್ ಅವ್ರ ಫ್ಯಾಮಿಲಿ ಎಲ್ಲ ಅಭಿಮಾನಿಗಳು ಅದೇ ನಮಗೂ ಅಷ್ಟೇ ಬೇಜಾರಿದೆ ಡಬಲ್ ಬೇಜಾರಿದೆ ನಮಗೂ ಇನ್ನು ಎಲ್ಲ ಏನು ಕ್ಲಾರಿಟಿ ಸಿಗೋವರೆಗೂ ಇನ್ನು ಯಾಕಂದ್ರೆ ತನಿಖೆ ನಡೀತಿದೆ ನಾವು ಏನು ಹೆಚ್ಚಾಗಿ ಮಾತಾಡೋಕ್ಕೂ ಆಗ್ತದೆ